ಆಯ್ತು ತಂಗಿ, ಆಯ್ತು ಚೆಂಡು. ಸುಮಾರು ಉಂಟು. ಆಯ್ತು ಚೆಂಡು, super super like super. ಆಯ್ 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 ಅಣ್ಣ, ಮುದ್ದು ತಂಗಿ ಆಯ್. Super super like done, thank you ತಂಗಿ. ಶೈಲು ಚಾಂಡೆ ಚಾಂಡೆ ಚೆಂಡು ಇರ್ನಂಡೆ ಇರ್ನ ಚಾಂಡೆ.
ಚೆಂಡು ನಮಸ್ತೆ ನಮಸ್ತೆ ನಮಸ್ತೆ. ಪಾತೆರ್ಲೆ ಶೈಲು ಅಣ್ಣ ಪಾತೆರ್ರೆ. ಯಾನ್ ಒಂಚೂರು ಫೋಟೋ ಸೆಟ್ ಮಲ್ತೊಂದಿತ್ತೆ, ಫೋಟೋ ಸೆಟ್ ಮಲ್ಪರೆ ಪೋದಿತ್ತೆ. ಭಾಗ್ಯಶ್ರೀ ಸಿಸ್ಟರ್ ಹಾಯ್ ಅಂತ ಹೇಳ್ತಿದ್ದಾರೆ. ಚೆಂಡು ಪನೊಂದುಲ್ಲೆರ್ ಭಾಗ್ಯಶ್ರೀ ಸಿಸ್ಟರ್ ಹಾಯ್ ಇಂದ್. ಶೈಲಿ ಬಿಜಿ ಇಜ್ಜಿ ಇಜ್ಜಿ ಬಿಜಿ ಇಜ್ಜಿ ಇತ್ತೆ ಫ್ರೀ. ಹಾಯ್ ಅಕ್ಕ ಅಂದ್ ಪನೊಂದುಲ್ಲೆರ್ ಮುದ್ದು. ಮುದ್ದು ತಂಗಿ ಹಾಯ್ ಅಕ್ಕ ಪನೊಂದುಲ್ಲೆರ್. ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಚೆಂಡು ಹಾಯ್ ಚೆಂಡು. ಮುದ್ದು ಎಂತ ಮಾರ್ರೆ ಯೋಚನೆ ಮಾಡುದು, ಹಾಗೆಲ್ಲ ಯೋಚನೆ ಮಾಡಬಾರ್ದ. ಪ್ರವೀಣ್ ಬ್ರೋ ಜೈ ಶ್ರೀರಾಮ್. Chandrika sister Praveen bro hi hi Praveen bro. ಹುಷಾರಿಜ್ಜಿ ಅಣ್ಣ ದಾನಿ ಮುದ್ದು ದಾನಿ ಹುಷಾರಿಜ್ಜಿ. ಪ್ರವೀಣ್ ಎಸ್ ನಿಮಗಿರಿ ಬ್ರೋ. ಓ ಹೇಳಿ ಬ್ರೋ. ಮಲ್ಲಿಗೆರೆ ಶೈಲು ಒಲ್ಲರಿ ಯಾನ್ ಫೋಟೋ ಸೆಟ್ ಮಲ್ಪರ ಪೋದಿತ್ತೆ, ನಿಗುಲು ಬೈದಿನ ಗೊತ್ತೇ ಇಜ್ಜಿ ಮಾರ್ರೆ. Super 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 ಚೆಂಡು ಸೂಪರ್. ಬಲ್ತೇರಾ ಪೂರ. ಮುದ್ದು ಸೂಪರ್ ಮುದ್ದು ಸೂಪರ್ ಮುದ್ದು ಸೂಪರ್. ಕೇಂಡೆ ಪಾತೆರ್ನೇನೆ ತೆಲ್ಪೊಡ್ಚಿ ಮಾರ್ರೆ. ಕೇಂಡೆ ಪಾತೆರ್ನ. ಕೇನುಂಡು ಮುದ್ದು ತಂಗಿ ಚೆಂಡು ಚಾ ಬರಿಯಾರ. ಮುದ್ದು ತಂಗಿ ಚಾಂಡೆ. ಪ್ರವೀಣ್ ಬ್ರೋ ಚಾಂಡೆ. ಪ್ರವೀಣ್ ಬ್ರೋ ಚಾ ಆಯ್ತಾ ಬ್ರೋ? ಯಾವ ಊರು ನಿಮ್ಮದು? ನಮ್ಮದು ಉಡುಪಿ ಬ್ರೋ, ನಿಮ್ಮದು? ನಮ್ಮದು ಉಡುಪಿ, ನಿಮ್ಮದು ಯಾವ ಊರು ಪ್ರವೀಣ್ ಬ್ರೋ? ಚಾ ಇಜ್ಜಿ ಅಣ್ಣ. ದಾನಿಗೆ ಚಾ ಬರ್ತಿದ್ದಾರೆ. ಸೂಪರ್ ಸೂಪರ್ ಚೆಂಡು ಚಾ ಚೆಂಡು ಚಾ ಬರ್ತಿದ್ದೇರಿಗೆ ಆರೇನೆ ತಿನ್ನಲ್ಲ ಕಸಾಯಿ ಮಾತ್ರ. ಆಯ್ತು ಬ್ರೋ. ನಿಮ್ದು ಯಾವ ಊರು bro Praveen bro? Super super ಚೆಂಡು ಸೂಪರ್ ಚೆಂಡು ಸೂಪರ್ ಸೂಪರ್ ಚೆಂಡು super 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 ಚೆಂಡು ಸೂಪರ್.
ಸೂಪರ್ ಸೂಪರ್ ಮುದ್ದು ತಂಗಿ, ಸೂಪರ್ ಸೂಪರ್ ಮುದ್ದು ತಂಗಿ, ಸೂಪರ್ ಚೆಂಡು ಸೂಪರ್. ನಂದು ಲಿಂಗಸಗೂರು ಗೋರು ಲಿಂಗಸಗೂರು ಅದು ಎಲ್ಲಿ ಬರ್ತದೆ ಬ್ರೋ? ಲಿಂಗಸಗೂರು. ಚಾಂಡ್ ಅನ್ನ ಇರ್ನ ಎನ್ನ ಚಾ ನಮ್ಮ. Deepa sis hi hi bro, hi sis, hi sis, sorry Deepa sis. ಚಾ ಆಯ್ತಾ? ಚೆಂಡು ಕಮ್ ಕಮ್ ನೋ ಚಾಚಿ. ದೀಪ ಸಿಸ್ ಹಾಯ್. ಚಾ ಆಯ್ತಾ ದೀಪ ಸಿಸ್? ದಾದೆ ತಿಂಡಿ? ತಿಂಡಿ ಇಜ್ಜಿ, ತಿಂಡಿ ಕಾಂಡೆ ಮಾತ್ರ. ಬಯ್ಯಡ್ ಖಾಲಿ ಚಾ. Deepa sis super super live, super super ಲೈವಾ? ನಾನು ಚಾ ಆಯ್ತಾ ಅಂತ ಕೇಳಿದರೆ ಸೂಪರ್ ಸೂಪರ್ ಲೈವ್ ಅಂತ ಹೇಳ್ತೀರಾ? ಅಯ್ಯೋ ದೇವಾ. ಆಯ್ತು ಬ್ರೋ. ಎಂತ ಎಂತ ತಿಂದ್ರಿ? ಮುದ್ದು ತಂಗಿ ಈರ್ದಾದ ತಿಂದರೆ? ಅಯ್ಯೋ ದೇವಾ ಮುದ್ದು ತಂಗಿ. Deepa Deepa sis comment comment. ಚೆಂಡು ಬಲೆ ಬಲೆ ಒಡೆ ಬಲ್ತೀನಿ ಚೆಂಡು. ಯಾನ್ ದೋಸೆ ತಿಂಡೆ. ಓ ದೋಸೆ? ಉರ್ದುದ ದೋಸೆ, ನೀರು ದೋಸೆ, ಮಸಾಲೆ ದೋಸೆ, ರಾಗಿ ದೋಸೆ, ನೀರುಳ್ಳಿ ದೋಸೆ, ಸುಮಾರುಂಟು ದೋಸೆ. ಐಟ್ ಓ ದೋಸೆ ತಿಂದರು? ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ಬ್ರೋ ನಂದು. ಹೌದಾ ಬ್ರೋ? ರಾಯಚೂರು ಗೊತ್ತಾಯಿತು, ಲಿಂಗಸೂರು ಅಷ್ಟೊಂದು ಕೇಳಲಿಲ್ಲ. ಓಕೆ, ಪರವಾಗಿಲ್ಲ, ಇನ್ನೂ ಪರಿಚಯ ಆಗ್ತದೆ. ಮತ್ತೆ ಪ್ರವೀಣ್ ಬ್ರೋ, ಎಂತ ಚಾಕೆ ತಿಂಡಿ? Aditi edits hi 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 Aditi edits, hi Aditi edits. ಏರೆಂದು ಗೊತ್ತಾಯಿತು, ಏರೆಂದು ಗೊತ್ತಾಯಿತು. ಉದ್ದಿನ ದೋಸೆ, ಆ ಆ ಉರ್ದುದ ದೋಸೆ ಬನ್ನಿ. ఒక ತುಳು ಪಾತೆರ ಅಂತ. ಅದಿತಿ ಎಡಿಟ್ಸ್, ನೀವು ಹೊಸಬ್ರಲ್ಲ, ನನಗೆ ನಿಮ್ಮ ಪರಿಚಯ ಇದೆ. ಜಗವೇನೇ ಅಂದರು ನಾ ತುಂಬ ಹುಷಾರು.
ಮುದ್ದು ತಂಗಿ, ಕಮ್ ಕಮ್, ನೋ ಚಾಚಿ. ದೀಪಸಿಸ್ ಎಲ್ಲಿ ಹೋದ್ರಿ ಮಾರ್ರೆ ನೀವು? ದೀಪಸಿಸು ಎಲ್ಲಿಗೆ ಓಡಿದ್ರಿ? Come come. ಚಾ ಆಯ್ತು ಬ್ರೋ, ನಿಮ್ಮದು? ನಂದು ಆಯ್ತು, ಖಾಲಿ ಚಾ ಕುಡ್ದೆ. ಹೆಂಗಪ್ಪ, ಹೆಂಗ್ ಪರಿಚಯ ಅದ? ಹಂಗ ಅದೇ, ಹಂಗ ಪರಿಚಯ ಅದೇ. ಮಂಗೆ ಮಲ್ಪುನೆ ದೇವರೇ. ಉಲ್ಲೆನ್ನ ಚೂರು ಬತ್ತೆ. ಓಕೆ ಮುದ್ದು ತಂಗಿ, ಪೋದು. ಆಯ್ಶ್ ಆಯ್ ನಾಗು ಬ್ರೋ, ಕಮ್ ಕಮ್. ನಮಸ್ತೆ. ಕಾಫಿ ಆಯ್ತಾ? ನಂದಾಯ್ತು ಕಾಫಿ, ನಿಮ್ದಾಯ್ತಾ? ನಾನು ಕಾಫಿ ಕುಡಿಯಲ್ಲ, ನಾನು ಚಾ ಕುಡಿಯೋದು. ಅದಿತಿ ಎಡಿಟ್ಸು ನಿಮ್ಮದು? ನಾಗು ಬ್ರೋ, ಪೋದು ಅದಿತಿ ಎಡಿಟ್ಸ್ನ ಚಾನಲ್ ಉಂಡ ತೂದು ಬಲ್ಲೆ. ಚಾನಲ್ ಇಜ್ಜಿಡ ನೆನ್ನಿನಾರೆ ಪಕ್ಕವು. ನಾಗು ಬ್ರೋ, ಅದಿತಿ ಅದಿತಿ ಎಡಿಟ್ಸ್ ಅಂತ ಉಂಟಲ್ಲ, ಆ ಐಡಿ ಅದು ಚಾನಲ್ ಉಂಟ ನೋಡಿ ಬನ್ನಿ. ಚಾನಲ್ ಇಲ್ಲ ಅಂದರೆ ಮತ್ತೆ ನಾನು ಹೇಳ್ತೇನೆ ಯಾರಂತದ್ದು. ನಾನು ಇವಾಗ ಟೀ ಕುಡಿತಾ ಇದ್ದೆ. ಹೌದಾ ನಾಗು ಬ್ರೋ, ಎಂತ ತಿಂಡಿ? ಪಪ್ಸು, ಸಮೋಸ, ನೀರು ದೋಸೆ, ಉಪ್ಪಿಟ್ಟು, ಪಲಾವು. ಸುಮ್ಮನೆ ಡಗಲ ಡಗಲ ಒಗಿಬ್ಯಾಡ. ನಾ ಹೆಂಗ ಪರಿಚಯ ಹೇಳ್ರಿ? ಹಂಗೆ ನನಗೆ ಪರಿಚಯ ಹಂಗೆ, ಹೆಂಗ ಅಲ್ಲ ಹಂಗೆ. ನಾವ್ಯಾರು ಗೊತ್ತಲ್ಲವಾ? ನಾವ್ಯಾರು ಗೊತ್ತಲ್ಲವಾ? ಸುಮ್ಮನೆ ಡಗಲ ಬಗಿಬ್ಯಾಡ. ಡಗಲ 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 ಡಗಲ. Nagu bro, Praveen bro, Aditi edits channel ಉಂಟ ನೋಡಿ ಬನ್ನಿ ಆಯ್ತಾ ಹೋಗಿ. ಬ್ರೋ, ನೀವು ಮಾತಾಡೋದು ತುಳು ಭಾಷೆನಾ? ಹಾಂ ಹೌದು ಬ್ರೋ, ನಾವು ತುಳು ಭಾಷೆ ಮಾತಾಡ್ತೇವೆ. ನಾಗೇಂದ್ರ ಬ್ರೋ, ಚಾನಲ್ ಇದೆ ಬ್ರೋ, ಚಾನಲ್ ಇದೆಯಾ? ಓ, ಹಾಗಾದರೆ ಪರಿಚಯ ಇಲ್ಲ, ಹೋಗ್ಲಿ ಬಿಡಿ. ನಿಮಗೆ ಬ್ಲೂ ಕೊಡುವ, ಒಳ್ಳೆ ಹುಡುಗ ಅಂತ ಕಾಣುತ್ತೆ. ಎಸ್, ಬ್ಲೂ ಡನ್ ಆಯ್ತಾ ಅದಿತಿ ಎಡಿಟ್ಸ್ ಅವರಿಗೆ. ನೀವು ಎಂತ ಮಾರೆ, ನೀವು ಹೀಗೆ ಬರುವುದಾ? ಅದಿತಿ ಎಡಿಟ್ಸ್ ಅಂದರೆ ಅದರದ್ದು ಅರ್ಥ ಎಂತ? ನೀವು ಎಡಿಟರಾ ಅದಿತಿ ಅವರೇ? ನೀವು ಎಡಿಟರಾ? ಥೋ ಥೋ ಥೋ. ಅದಿತಿ ಅವರೇ, ನೀವು ಎಡಿಟರಾ? ಥೋ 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 ತೂ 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 ತೂ. ಯಾರಿಗೆ ಮಾರೆ ಉಗಿಯುವುದು? ನನ್ನ ಮುಖಕ್ಕೆ ಉಗಿಬೇಡಿ ಮಾರೆ, ಪಾಪದವ ನಾನು. ನಾನು ಪಾಪದವ, ಮುಖಕ್ಕೆ ಉಗಿಬೇಡಿ.
ಚೆಂಡು ಚೆಂಡು ಚೆಂಡು. Yeah, I am spin spinless editor. Spineless, spineless means, spineless means ಸ್ಪಿನ್ನ ಸ್ಪೈನ ಎಂತ ಮಾರ್ರೆ ಅದು. ಶ್ಯೆ, ನಾನು ಇಂಗ್ಲೀಷಲ್ಲಿ ತುಂಬ ಮುಂದೆ ಇದ್ದೇನೆ ಮಾರ್ರೆ, ನನಗೆ ಏನಂತಲೇ ಅರ್ಥ ಆಗುದಿಲ್ಲ ಇಂಗ್ಲೀಷಲ್ಲಿ ಬಂದರೆ. ನನ್ನಷ್ಟು ಮುಂದೆ ಯಾರಿಲ್ಲ. ನನ್ನ ಇಂಗ್ಲೀಷ್ ನೋಡಿ ಇಂಗ್ಲೆಂಡ್ ಅವರು ಓಡಿ ಹೋಗ್ತಾರೆ ಇಂಗ್ಲೆಂಡಿಗೆ ಅವತ್ತು. ನಾನು ಸ್ವತಂತ್ರ ಹೋರಾಟದವಾಗಿರುವಾಗ ನಾನು ಏನಾದರೂ ಹುಟ್ಟಿದ್ರೆ ಅಂತಲ್ಲ, ನನ್ನ ಇಂಗ್ಲೀಷ್ ಕೇಳಿಯೇ ಓಡಿ ಹೋಗ್ತಿದ್ರು ಅವರು, ಇಂಗ್ಲೀಷ್ನವರು. ಅಷ್ಟು ಚಂದ ಮಾಡಿ ಇಂಗ್ಲೀಷ್ ಮಾತಾಡ್ತೇನೆ ನಾನು. ನೀವು ನನ್ನ ಹತ್ರ ಹೋಗಿ ಹೋಗಿ ಇಂಗ್ಲೀಷ್ ಮಾತಾಡ್ತೀರಲ್ಲ. ಸಾಧಾರಣ ಎಡಿಟರ್. ಓ ಹಾಗೆ ಸಾಧಾರಣನಾ? ಎಲ್ಲರೂ ಸಾಧಾರಣನೇ. ಫಸ್ಟಿಗೆ ಕಲಿಯುವಾಗ ಸಾಧಾರಣ, ಆಮೇಲೆ ಪರ್ಫೆಕ್ಟ್ ಅಲ್ಲವಾ? ಅಲ್ಲವಾ? ಆಯ್ತಾ ಟೀ ನಂದಾಯ್ತು, ನಿಮ್ದಾಯ್ತು. ನೀವು ಸಿಸ್ಸ ಬ್ರೋವ ಮೊದಲೇ ಇಲ್ಲಿ ನನಗೆ ಇಲ್ಲಿ ಏನು ಕರಿಬೇಕಂತಲೇ ಗೊತ್ತಾಗಲ್ಲ. ವಿಡಿಯೋ ಎಡಿಟ್ಸ್ ಮಾಡ್ತಾರೆ ಶೈಲು ಬ್ರೋ, ಅವರು ವಿಡಿಯೋ ನೋಡಿ ಬಂದೆ. ಹೌದಾ ನಾಗು ಬ್ರೋ? ಕನೆಕ್ಟ್ ಆಗಿ ಒಬ್ರಿಗೆ ಒಬ್ರು ನೋಡಿ. ನಾಗು ಬ್ರೋಗೆ ಒಂದು, ಅದಿತಿ ಅವರೇ, ನೀವು ನಾಗು ಬ್ರೋಗೆ ಒಂದು ಗಿಫ್ಟ್ ಕೊಡಿ. ಕಾಸ್ಟ್ಲಿದ್ದು ಬೇಡ, ಚೀಪದ್ದು ಸಾಕು ನಮಗೆ ಗಿಫ್ಟ್. ಪ್ರವೀಣ್ ಬ್ರೋ, ನಿಮ್ಮ ಭಾಷೆ ಬಹಳ ಚಂದ ಶೈಲು ಬ್ರೋ. ಹೌದಾ ಬ್ರೋ? ನಿಮಗೆ ಕಲಿಸುವ ಬ್ರೋ, ನಿಮಗೆ ಕಲಿಸ್ತೇನೆ ಆಯ್ತಾ. ನಿಮ್ದು ಇನ್ಸ್ಟಾ I D ಇದ್ರೆ ಕಳಿಸಿ, ನಾನು ಕಲಿಸ್ತೇನೆ. ನೀವು ಬದ ನಮ್ಮೂರಿನವರೇ ಅಂತ ಗೊತ್ತಾಯ್ತಾ ಅಂತ. ನಾಗು ಬ್ರೋ, ನಾಗು ಬ್ರೋ ಇದ್ದೀರಾ? ನಾಗು ಬ್ರೋ ಇದ್ದೀರಾ? ನಾಗು ಸ್ಪಿನ್. Thanks bro. ನಿಮಗೆ ಕಳಿಸುವ, ನೀವು ಟೆನ್ಷನ್ ತಗೋಬಾರ್ದು. ಶೈಲು ಬ್ರೋ, ಯಾಕೆ T R T R D sister live ಮಾಡ್ತಾ ಇಲ್ಲ? ಅವರಿಗೆ ಎಷ್ಟು ಹೇಳುದು ಮಾರ್ರೆ, ನಿನ್ನೆ ಹೇಳಿದ್ದೇನೆ ನಾನು, ನಿನ್ನೇನು ಮಾಡಲಿಲ್ಲ. ಏನು ಬೇಕಾದರೂ ಮಾಡ್ಕೊಳ್ಳಿ. ನಾನು ಟಿ ಆರ್ ಡಿ ಅಕ್ಕನಿಗೆ ಹೇಳಿದ್ದೇನೆ ಬರ್ತೇನೆ, ಅವ್ರು ಲೈವ್ ಮಾಡಿದರೆ ನಾನು ಬರ್ತೇನೆ. ಇನ್ನು ಅವರಿಗೆ ಹೇಳುದಿಲ್ಲ ಲೈವ್ ಮಾಡಿ ಅಂತ, ಯಾವತ್ತೂ ಹೇಳುದಿಲ್ಲ ನಾನು. ಅಣ್ಣ ಗಿಫ್ಟ್ ಕೊಡಕ್ ರೊಕ್ಕ ಇಲ್ಲಪ್ಪೋ, ನವ್ನು ರೊಕ್ಕ ಬೇಡಪ್ಪೋ ಗಿಫ್ಟಿಗೆ, ದಮ್ಮಕ್ಕೆ ಕೊಡಿ ನೀವು. ಹೋಗಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಸೈಡಲ್ಲಿರುವ ಬೆಲ್ ಬಟನ್ ಒತ್ತಿ, ಠಾಯ್ ಠಾಯ್ ಅನ್ನುತ್ತೆ, ಅಲ್ಲಿಗೆ ಗಿಫ್ಟ್ ಡನ್.
ಆಮೇಲೆ ವಿಡಿಯೋ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಆ ಕಮೆಂಟಲ್ಲಿ ನಾನು ನೋಡಿ ನಿಮ್ಮ ಚಾನಲ್ಗೆ ಬರುವೆ, ಮತ್ತೆ ನಾನು ನಿಮಗೆ ರಿಟರ್ನ್ ಗಿಫ್ಟ್ ಕೊಡುವೆ. ಓ ಹಾಗೆ, ಹಾಂ ಹಾಗೇನೆ ಇದ್ದೀನಿ ಬ್ರೋ. ಹಾಂ Nagu bro, T R D sister ಅವರಿಗೆ ಇನ್ನು ಹೇಳುದಿಲ್ಲ ನಾನು ಲೈವ್ ಮಾಡಿ ಅಂತ. ಅವ್ರು ಮಾಡಿದರೆ ನಾನು ಬರ್ತೇನೆ, ನಂಗೆ ಗೊತ್ತಾದ ಸಿಕ್ಕಿದರೆ ಅವ್ರ ಲೈವ್ ನಾನು ಬರ್ತೇನೆ. ಮತ್ತೆ ಇನ್ನು ಯಾವತ್ತು ಅವರಿಗೆ ಇದು ಮಾಡುದಿಲ್ಲ, ಒತ್ತಾಯ ಮಾಡುದಿಲ್ಲ. ನಿನ್ನೆ ನಾನು ಖಾಲಿ ಲೈವ್ ಮಾಡಲಿಕ್ಕೆ ಹೇಳಿದ್ದಕ್ಕೆ ಅರ್ಧದಲ್ಲಿ ಓಡಿದ್ದಾರೆ ಅವರು. ಓಕೆ ಓಕೆ, ಮತ್ತೇನು ಶೈಲು ಬ್ರೋ, ಫ್ರೀ ಇದ್ದೀರಾ ಇವತ್ತು? ಹಾಂ ಇವತ್ತು ಸ್ವಲ್ಪ ಫ್ರೀ ಇದ್ದೇನೆ ನಾನು. ಸ್ವಲ್ಪ ಹೊತ್ತು, ಒಂದು ಅರ್ಧ ಒಂದು ಅರ್ಧ ಮುಕ್ಕಾಲು ಗಂಟೆ, ಒಂದು ಗಂಟೆ ಲೈವ್ ಮಾಡ್ತೇನೆ. ಹೋಗ್ಲಿ, ಒಂದು ಗಂಟೆ ಲೈವ್ ಮಾಡುವ ಅಲ್ಲ ನಾಗು ಬ್ರೋ. ಅದಿತಿ ಅದಿತಿ ಎಡಿಟ್ಸ್ ಅವರೇ, ನೀವು ಬ್ರೋನ ಶಿಷ್ಯ ಹೇಳಿ ಅವರೇ. ನಾನು ಕರೆಯಬೇಕಾದ್ರೆ ನನಗೆ ಸ್ವಲ್ಪ ಸುಲಭ ಆಗ್ತದೆ. ಇಲ್ಲಾಂದ್ರೆ ಅದಿತಿ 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 ಮರ್ಯಾದೆ ಕೊಟ್ಟಾಗೆ ಆಗುದೇ ಇಲ್ಲ ಮರ. ಅದು ಕರೀಲಿಕ್ಕೆ ನನಗೆ ಕಂಫರ್ಟ್ ಆಗಲ್ಲ. ಒಂದು ಶಿಷ್ಯ ಆಗಬೇಕು, ಒಂದ ಬ್ರೋ ಆಗಬೇಕು. ಹೇಳಿ, ನೀವು ಬ್ರೋನ ಶಿಷ್ಯ ಅದಿತಿ ಅವರೇ? ಮತ್ತೆ ಏನು ಶೈಲು ಬ್ರೋ, ಫ್ರೀ ಇದ್ದೀರಾ? ಸ್ವಲ್ಪ ಫ್ರೀ ಇದ್ದೇನೆ ಬ್ರೋ. ಏನು ಹುಷಾರಿಲ್ಲ, ಇದು ಶೀತ ಜ್ವರ, ಹಾಗಾಗಿ ರಜೆ ಮಾಡಿದ್ದೆ. ಅದಕ್ಕೆಲ್ಲ ಹೀಗೆ ಬಂದೆ. ಈಗ ಇನ್ನು ಸ್ವಲ್ಪ ಹೊತ್ತು ಲೈವ್ ಮಾಡುದು, ಮತ್ತೆ ಊಟ ಮಾಡಿ ಮಲ್ಕೊಂಡ್ರೆ ಮತ್ತೆ ನಾಳೆ ಬೆಳಿಗ್ಗೆ ಎದ್ದೇಳುದು. ಇಲ್ಲ ಇಲ್ಲ ಇಲ್ಲ, ಚೆಂಡು ಚೆಂಡು ಲೈವ್ಗೆ ಬರ್ಲಿಕ್ಕೆ ಉಂಟು ನಾಗು ಬ್ರೋ. ಚೆಂಡು ಲೈವ್ಗೆ ಬಂದ್ಮೇಲೆ ಗೊರಕೆ ಲೈವ್ ಬಂತು. ಚೆಂಡು ಲೈವ್ ಮುಗಿದ್ಮೇಲೆ ಏನು ಹುಷಾರಿಲ್ಲ, ಏನಾಗ್ತಿಲ್ಲ, ತಲೆಲ್ಲ ಭಾರ ಭಾರ ಆಗ್ತಾ ಉಂಟು. ಯಾರೂ ಇಲ್ಲ ಇಲ್ಲಿ, ಯಾರೂ ಇಲ್ಲ, ಯಾಕೆ ಇಲ್ಲ ನನ್ನ ಲೈವ್ ಬೋರ. ಚೆಂಡು ಜಂಪ್. ಕೆ ಪಿ ಬ್ರೋ ನಮಸ್ತೆ ಮಾರೆ, ನೀವು ಎಲ್ಲಿ ಮಾರೆ? ನೀವು ನಿಮ್ಮನ್ನು ಹುಡುಕಿ ಹುಡುಕಿ ಸಾಕಾಯ್ತು ಮಾರೆ. ಲೈಕ್ ಡನ್ ಮಾರೆ, ಓಕೆ ಮಾರೆ, thanks ಮಾರೆ. ನಿಮ್ಮನ್ನು ಎಲ್ಲಿ ಅಂತ ಹುಡುಕುದು ಮಾರೆ ಕೆ ಪಿ ಬ್ರೋ. ಹಾಂ ಏಳು ಲೈಕ್ ಆಯ್ತು, ಏಳು ಏಳು. Yes, seven like coming in my live.
K P bro, K P bro, ಅಯ್ಯೋ ದೇವ. ನಾಗು ಬ್ರೋ ಇದ್ದೀರಾ? ನಾನು ಚಾಚಿ ಮಾಡ್ತೇನೆ ಈಗ, ಹೀಗೆ ಮಾಡ್ತಿದ್ರೆ ಯಾರು ಬರಲಿಲ್ಲ ಅಂದರೆ. Support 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 K P bro support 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 K P bro support. ನಾನು ಚಾಚಿ ಮಾಡ್ತೇನೆ ಹೀಗೆ ಇದ್ರೆ ಲೈವ್, ಇಲ್ಲಾಂದ್ರೆ ಎಂಡ್ ಮಾಡಿ ಬಿಡ್ತೇನೆ ಅಲ್ಲಿಗೆ. ಯಾರು ಮೆಸೇಜೇ ಮಾಡ್ತಿಲ್ಲ ನಾನು. ಕೆ ಪಿ ಬ್ರೋ ಯಾನ್ ಚಾಚಿ bye bye, good night. K P bro ಯಾನ್ ಚಾಚಿ, ಗುಡ್ ನೈಟ್, ಬಾಯ್ ಬಾಯ್. ಬೇಜಾರಪ್ಪ ಮಾರ್ರೆ, ದಾಲ ತೀರೊಂದು. ಎಲ್ಲರಿಗೂ ಬಾಯ್. ನನ್ನ ಲೈವ್ಗೆ ಬಂದವರಿಗೆ ಬಂದವರಿಗೆ ಬಂದು ಹೋದವರಿಗೆ, ಇನ್ನು ಬರಬೇಕಂತ ಅಂದ್ಕೊಂಡವರಿಗೂ ಬಾಯ್ ಬಾಯ್. ಯಾಕೆ ಅಂದರೆ ನಾನು ಹುಷಾರಿಲ್ಲದೆ ಲೈವ್ ಮಾಡಿದ್ದು, ಈಗ ನೋಡಿದರೆ ಲೈವ್ ಬಿಕೋ ಅಂತ ಉಂಟು. ನಾನಿನ್ನು ಓಡುವೆ ಡಂಕಣಕ. ಬಾಯ್ ಬಾಯ್.